Kannada ಮಾದರಿ ಗಂಡು ಮಕ್ಕಳ ಶಾಲೆ ಕಲಕೇರಿಯಲ್ಲಿ ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆಯವರ ಜನ್ಮದಿನೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಹೌದು, ವಿಜಯಪುರ ಜಿಲ್ಲೆಯ ತಾಲೂಕು ತಾಳಿಕೋಟೆ ಕಲಕೇರಿಯ ಅಕ್ಷರದ ಅವ್ವ ಸಾವಿತ್ರಿ ಬಾಪುಲೆಯವರ ಜನ್ಮದಿನೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಎಂಪಿಎಸ್, ಕೆಜಿಎಸ್, ಯುಬಿಎಚ್ಪಿಎಸ್ ಶಾಲೆಗಳ ಸಹಯೋಗದಲ್ಲಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಜೆಬಿ ಕುಲಕರ್ಣಿ ಮುಖ್ಯ ಶಿಕ್ಷಕರು, ಎಂಪಿಎಸ್ ಕಲಕೇರಿ, ವೈಆರ್ ಸಿರಸಗಿ, ಶ್ರೀ ಎಸ್ ಪಡಶೆಟ್ಟಿ, ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಎಸ್ಎಲ್ ನಾಯ್ಕೋಡಿ ಹಾಗೂ ಮೂರು ಶಾಲೆಯ ಗುರುಗಳು, ಶಿಕ್ಷಕಿಯರು, ಮಕ್ಕಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. NKS TV4 bureau report, Vijayapura.
ಅವ್ರು ಏನ್ ಮಾಡಿದ್ರು? ಛಲ ಬಿಡದೆ ಹೋರಾಟ ಮಾಡಿದ್ರು. ಎಷ್ಟೇ ಅಪಮಾನ ನಿಂದನೆಗಳಾದ್ರೂ ಸಹಿತ ಅವ್ರು ಏನ್ ಮಾಡಿದ್ರು? ತಮ್ಮ ಛಲವನ್ನ ಬಿಡ್ಲಿಲ್ಲ. ತಮ್ಮ ಅನ್ಕೊಂಡಂತ ಗುರಿಯನ್ನ ಏನ್ ಮಾಡ್ಲಿಲ್ಲ, ಬಿಡ್ಲಿಲ್ಲ. ನಾವ್ ಯಾರ ಅಪಮಾನ ಮಾಡ್ತಾರಂದನೆ ಎಲ್ಲಿದ್ ಬಿಡಪ್ಪ, ಯಾಕ್ ಮಾಡೋ ಸುಮ್ನೆ, ಇನ್ನ ಅವ್ರು ಎಷ್ಟ್ ಅಸಹ್ಯ ಮಾಡ್ತಾರ, ನಾವ್ ಯಾಕ್ ಮಂದಿ ಮಾಡ್ಬೇಕು ಅಂತೇಳಿ ಅನ್ಕೊಳ್ಳಿಲ್ಲ. ಅವ್ರು ಏನ್ ಮಾಡಿದ್ರು? ನಾವು ಸ್ತ್ರೀಯರನ್ನ ನಾವು ಮುಂದೆ ಬರಬೇಕು, ಯಾವ್ದ್ರೊಳಗೂ ನಾವು ಕಡಿಮೆ ಇಲ್ಲ ಅನ್ನೋದನ್ನ ತೋರಿಸ್ಕೊಡ್ಬೇಕಂತೇಳಿ ಸಾವಿತ್ರಿಬಾಯಿ ಫುಲೆ ಅವರು ಹೋರಾಟ ಮಾಡಿದ್ರು. ಓದುತ್ತಾ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದೊಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅನ್ನುವುದಕ್ಕೆ ಉದಾಹರಣೆ ಯಾರಪ್ಪ ಅಂತಂದ್ರ ನಮ್ಮ ಸಾವಿತ್ರಿಬಾಯಿ ಫುಲೆ ಅವರು. ಇಲ್ಲಿವರೆಗೆ ಏನ್ ಹೇಳಿದ್ರು? ಇಲ್ಲಿವರೆಗೆ ಗುರುಗಳು ಹೇಳಿದ್ರು, ಅವ್ರಿಗೆ ಎಷ್ಟು ಸಾಕಷ್ಟು ನಿಂದನೆಗಳು ಬಂದು ಅವಮಾನ ಮಾಡಿದ್ರು, ಅಪಮಾನ ಮಾಡಿದ್ರು, ಹೀಯಾಳಿಸಿದ್ರು, ಹಂಸಿದ್ರು. ಆದ್ರೂ ಅವ್ರು ತಮ್ಮ ಏನ್ ಮಾಡಿದ್ರು? ತಮ್ಮ ಗುರಿಯನ್ನು ಬಿಡ್ಲಿಲ್ಲ. ಅವ್ರೊಂದು ಅನ್ಕೊಂಡಿದ್ರು ಏನ್ ಮಾಡ್ಬೇಕು.
ದೊಡ್ಡದು. ಅವರು 12-13 ವರ್ಷಕ್ಕೆ ಎಲ್ಲಿ ಶಾಲೆಯಲ್ಲಿ ಹೋಗಿ ಶಿಕ್ಷಣ ಪಡೀಲಿಲ್ಲ ಅವರು. ಅವರು ಗಂಡನಾದ ಜ್ಯೋತಿಬಾಯಿ ಫುಲೆಯಿಂದನೇ ಅವ್ರು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರೆ ಶಿಕ್ಷಣವನ್ನು ಪಡೆದ್ರು. ಶಿಕ್ಷಣವನ್ನು ಪಡೆದು ಅವರ ಮನಸ್ಸಿನಲ್ಲಿ ಒಂದು ಶಕ್ತಿ ಉದ್ಭವ ಆಯಿತು. ಇಲ್ಲಿ ಮಹಿಳೆಗೆ ಪ್ರಾತಿನಿಧ್ಯ ಇಲ್ಲ, ಮಹಿಳೆಗೆ ಬರೀ ಗೊಡ್ಡು ಪ್ರೀತಿ ಇದೆ ಜನರಲ್ಲಿ, ಅದಕ್ಕೆ ಮಹಿಳೆಯರನ್ನ ಉತ್ತೇಜನ ಮಾಡಬೇಕು, ಮಹಿಳೆಯರನ್ನ ಗೌರವಿಸಬೇಕು, ಮಹಿಳೆಗೂ ಶಿಕ್ಷಣ ಕೊಡಬೇಕು, ಈ ಅನಿಷ್ಟ ಪದ್ಧತಿಗಳನ್ನ ದೂರ ಮಾಡಬೇಕು ಅನ್ನುವಂಥ ವಿಚಾರ ಅವರಲ್ಲಿ ಬಂದು ಅವರು ಒಂದು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಪ್ರಾರಂಭ ಮಾಡಿದರು.
ಶುಭ ವಂದನೆಗಳು. ಸಾವಿತ್ರಿಬಾಯಿ ಫುಲೆಯವರು ಆಧುನಿಕ ಭಾರತದ ಪ್ರಥಮ ಮಹಿಳಾ ಶಿಕ್ಷಕಿ ಎಂದು ಗುರುತಿಸಲಾಗಿದೆ. ಇವರು 3 ಜನವರಿ 1831ರಲ್ಲಿ ಮಹಾರಾಷ್ಟ್ರದ ಸತಾರ ಜಿಲ್ಲೆಯ ನೈಗಾಂವ್ನಲ್ಲಿ ಜನಿಸಿದರು. ಇವರಿಗೆ ಮದುವೆಯಾದಾಗ 8 ವರ್ಷ ವಯಸ್ಸು. ಪತಿ ಜ್ಯೋತಿ ಬಾಪುಲೆಯವರಿಗೆ 13 ವರ್ಷ ವಯಸ್ಸು. ಸ್ತ್ರೀ ಶಿಕ್ಷಣವನ್ನು ತೆರೆದ ಕೀರ್ತಿ ಜ್ಯೋತಿ ಬಾಪುಲೆಯವರಿಗೆ ಸಲ್ಲಬೇಕು. ಸಾವಿತ್ರಿಬಾಯಿಯವರಿಗೆ ಮನೆಯಲ್ಲಿ ಮೊದಲ ಪಾಠಶಾಲೆ. ಪತಿಯೇ ಜ್ಯೋತಿಬಾ ಅವರಿಗೆ ಮೊದಲ ಗುರುಗಳು. 1847ರಲ್ಲಿ ಇವರು ಶ್ರೀಮತಿ ಮಿಚಲ್ ಅವರ ನಾರ್ಮಲ್ ಶಾಲೆಯಲ್ಲಿ ಶಿಕ್ಷಕಿಯ ತರಬೇತಿ ಪಡೆದರು. ಇವರು 17 ವರ್ಷ ವಯಸ್ಸು. ಇವರು 18 ಶಾಲೆಗಳನ್ನು ತೆರೆದು ಬಾಲ ವಿಧವೆಗಳಿಗೆ ಶಿಕ್ಷಣ.
ಜನವರಿ 3, 1831. ಜನ್ಮಸ್ಥಳ ಮಹಾರಾಷ್ಟ್ರ ಸತಾರ ಜಿಲ್ಲೆಯ ನೇಗಾವಿ. ತಂದೆ ಖಂಡೋಜಿ, ತಾಯಿ ಲಕ್ಷ್ಮೀಬಾಯಿ, ಪತಿ ಜ್ಯೋತಿರಾವ್ ಫುಲೆ. ಇವರು ಮಹಾರಾಷ್ಟ್ರದಲ್ಲಿ ತರಬೇತಿ ಪಡೆದ ಮೊದಲ ಶಿಕ್ಷಕಿ. ಇವರು 18 ಶಾಲೆಗಳನ್ನು ತೆರೆದು ಬಾಲ ವಿಧವೆಯರಿಗೆ ಶಿಕ್ಷಣ ನೀಡಿದರು. ಇವರು ಗಂಡನೊಂದಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸಾಮಾಜಿಕ ಕಾರ್ಯದಲ್ಲಿ ಪಾಲ್ಗೊಂಡರು. ಇವರು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡಿದ್ದಾರೆ. ಇಷ್ಟು ಹೇಳಿ ನನ್ನ ಚಿಕ್ಕ ಭಾಷಣ.